ನಮಸ್ಕಾರ ವೀಕ್ಷಕರೇ, Degula Daari ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಫೆಬ್ರವರಿ 17 ಸೂರ್ಯ ಕಂಕಣವಾಗಿ ಬದಲಾಗುತ್ತಿದ್ದಾನೆ. ಭೂಮಿಯ ಮೇಲೆ ಪವಿತ್ರ ಫಾಲ್ಗುಣ ಅಮಾವಾಸ್ಯೆ ಆವರಿಸುತ್ತಿದೆ. ಇದು ಕೇವಲ ವಿಜ್ಞಾನವಲ್ಲ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದೊಂದು ಭಯಾನಕ ಸಂಧಿಕಾಲ. ಈ ಸಮಯದಲ್ಲಿ ಒಂದು ಕಡೆ ದೈವಿಕ ಶಕ್ತಿಗಳು ಜಾಗೃತವಾದರೆ ಮತ್ತೊಂದು ಕಡೆ ನಕಾರಾತ್ಮಕ ಶಕ್ತಿಗಳು, ಮಾಟ ಮಂತ್ರ ಮತ್ತು ಕ್ಷುದ್ರ ಶಕ್ತಿಗಳು ತಮ್ಮ ಪ್ರಭಾವ ಬೀರಲು ಹೊಂಚು ಹಾಕುತ್ತಿರುತ್ತವೆ. ನಿಮ್ಮ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಜೀವನದ ನೆಮ್ಮದಿಯನ್ನೇ ಕಳೆಯಬಹುದು. ಆದರೆ ಹೆದರಬೇಡಿ, ಈ ದಿನ ನಿಮ್ಮನ್ನು ನೀವು ಹೇಗೆ ರಕ್ಷಿಸಿಕೊಳ್ಳಬೇಕು, ಯಾವ ಮಂತ್ರ ನಿಮ್ಮ ಸುತ್ತ ರಕ್ಷಾ ಕವಚವಾಗಿ ನಿರ್ಮಿಸುತ್ತದೆ, ಇದರ ಎಲ್ಲಾದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಕುಟುಂಬದವರೊಂದಿಗೆ ವಿಡಿಯೋವನ್ನ ಹಂಚ್ಕೊಳ್ಳಿ. ದಿನಾಂಕ ಫೆಬ್ರವರಿ 17, 2026 ಮಂಗಳವಾರ. ತಿಥಿ ಫಾಲ್ಗುಣ ಅಮಾವಾಸ್ಯೆ. ಗ್ರಹಣ ಇದು ಕಂಕಣ ಸೂರ್ಯಗ್ರಹಣ. ಭಾರತದಲ್ಲಿ ಗೋಚರತೆ. ಈ ಗ್ರಹಣವು ಭಾರತದಲ್ಲಿ ಕಾಣಿಸುವುದಿಲ್ಲ. ಇದು ಮುಖ್ಯವಾಗಿ ಅಂಟಾರ್ಟಿಕಾ ಮತ್ತು ದಕ್ಷಿಣ ಆಫ್ರಿಕಾದ ಭಾಗಗಳಲ್ಲಿ ಕಾಣಿಸುತ್ತದೆ. ಭಾರತದಲ್ಲಿ ಕಾಣಿಸದ ಕಾರಣ ಸೂತಕ ಕಾಲದ ನಿಯಮಗಳು ನಮಗೆ ಅನ್ವಯಿಸುವುದಿಲ್ಲ. ಆದರೂ ಧಾರ್ಮಿಕವಾಗಿ ಅಮಾವಾಸ್ಯೆಯ ಮಹತ್ವ ಹೆಚ್ಚಿದೆ. ವೀಕ್ಷಕರೇ, ಫೆಬ್ರವರಿ 17ರಂದು ಸಂಭವಿಸುತ್ತಿರುವ ಕಂಕಣ ಸೂರ್ಯಗ್ರಹಣ, ಸೂರ್ಯ ಮತ್ತು ಚಂದ್ರರ ಈ ಸಂಘರ್ಷ ಅಮಾವಾಸ್ಯೆಯ ದಿನವೇ ನಡೆಯುತ್ತಿದೆ. ಈ ದಿನ ಸೂರ್ಯನು ಕುಂಭರಾಶಿಯಲ್ಲಿ ಇರುತ್ತಾನೆ. ಭಾರತದಲ್ಲಿ ಗ್ರಹಣ ನೇರವಾಗಿ ಕಾಣಿಸದಿದ್ದರೂ ಬ್ರಹ್ಮಾಂಡದಲ್ಲಿ ನಡೆಯುವ ಈ ಬದಲಾವಣೆ ಪ್ರತಿಯೊಂದು ಜೀವಿಯ ಮೇಲೆ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಅಮಾವಾಸ್ಯೆ ಮತ್ತು ಗ್ರಹಣ ಒಟ್ಟಿಗೆ ಬಂದಾಗ ವಾತಾವರಣದಲ್ಲಿ ತಮೋಗುಣ ಅಂದರೆ ಕತ್ತಲೆಯ ಶಕ್ತಿ ಹೆಚ್ಚಾಗಿರುತ್ತದೆ. ಇದನ್ನೇ ಬಂಡವಾಳ ಮಾಡಿಕೊಳ್ಳುವ ಕೆಲವು ದುಷ್ಟ ಶಕ್ತಿಗಳು ತಂತ್ರ ಮಂತ್ರ ಪ್ರಯೋಗಗಳಿಗೆ ಈ ದಿನವನ್ನೇ ಆರಿಸಿಕೊಳ್ಳುತ್ತಾರೆ. ಅದಕ್ಕೆ ಈ ದಿನವನ್ನು ಸಿದ್ಧಿ ಕಾಲ ಹಾಗೂ ಅನ್ವೇಷಣಾ ಕಾಲ ಎನ್ನಲಾಗುತ್ತದೆ. ಪವಿತ್ರವಾದ ಫಾಲ್ಗುಣ ಅಮಾವಾಸ್ಯೆ ಮತ್ತು ವರ್ಷದ ಮೊದಲ ಸೂರ್ಯಗ್ರಹಣ ಇವೆರಡೂ ಒಂದೇ ದಿನ ಕೂಡಿ ಬಂದಿವೆ. ಇದು ಕೇವಲ ಕಾಕತಾಳೀಯವೇ ಅಥವಾ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಗ್ರಹ ಗತಿಗಳ ಆಟವೇ? ಈ ದಿನ ಮಾಡುವ ಒಂದು ಸಣ್ಣ ತಪ್ಪು ನಿಮ್ಮ ಪಿತೃದೋಷವನ್ನು ಹೆಚ್ಚಿಸಬಹುದು. ಆದರೆ ನೀವು ಮಾಡುವ ಸರಿಯಾದ ಕಾರ್ಯ ನಿಮ್ಮ 7 ಜನ್ಮಗಳ ದಾರಿದ್ರ್ಯವನ್ನು ಕಳೆಯಬಹುದು. ಭಾರತದಲ್ಲಿ ಈ ಗ್ರಹಣ ಕಾಣಿಸದಿದ್ದರೂ ಧಾರ್ಮಿಕವಾಗಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನಕ್ಕೆ ಅಷ್ಟೊಂದು ಮಹತ್ವವಿದೆ. ನೀವು ಪಾಲಿಸಬೇಕಾದ ಕಟ್ಟುನಿಟ್ಟಿನ ನಿಯಮಗಳೇನು ಎಲ್ಲವನ್ನೂ ಇಂದಿನ ವಿಡಿಯೋದಲ್ಲಿ ಅತ್ಯಂತ ಸಂಕ್ಷಿಪ್ತವಾಗಿ ಮತ್ತು ಶಾಸ್ತ್ರೋಕ್ತವಾಗಿ ತಿಳಿದುಕೊಳ್ಳೋಣ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ ಮತ್ತು ನಿಮ್ಮ ಬದುಕಿನ ದಾರಿಯನ್ನು ಸುಗಮಗೊಳಿಸಿಕೊಳ್ಳಿ.
ಈ ದಿನದ ಶುಭ ಮತ್ತು ಅಶುಭ ಫಲಗಳು. ಶುಭ ಫಲ: ಇದು ಪಿತೃ ಕಾರ್ಯಗಳಿಗೆ ಅತ್ಯಂತ ಶ್ರೇಷ್ಠ ದಿನ. ನಿಮ್ಮ ಜೀವನದಲ್ಲಿ ಪಿತೃ ದೋಷಗಳಿದ್ದರೆ ಅಥವಾ ಕೆಲಸದಲ್ಲಿ ಅಡೆತಡೆಗಳಿದ್ದರೆ ಈ ದಿನ ಮಾಡುವ ದಾನ ಧರ್ಮಗಳು 100 ಪಟ್ಟು ಫಲ ನೀಡುತ್ತವೆ. ಅಶುಭ ಫಲ: ಭಾರತದಲ್ಲಿ ಗ್ರಹಣ ಕಾಣಿಸದಿದ್ದರೂ ಜ್ಯೋತಿಷ್ಯದ ಪ್ರಕಾರ ಗ್ರಹದ ಸಂಚಾರವು ವ್ಯಕ್ತಿಯ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಕುಂಭ, ಮಕರ ಮತ್ತು ಮೀನ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು. ಅನಗತ್ಯ ಖರ್ಚು ಮತ್ತು ಮಾನಸಿಕ ಒತ್ತಡ ಉಂಟಾಗಬಹುದು. ಈ ದಿನ ಬೆಳಗ್ಗೆ ಬೇಗ ಎದ್ದು ಪವಿತ್ರ ನದಿ ಸ್ನಾನ ಅಥವಾ ಮನೆಯಲ್ಲಿಯೇ ನೀರಿಗೆ ಕಪ್ಪು ಎಳ್ಳು ಹಾಕಿ ಸ್ನಾನ ಮಾಡಿ. ನಿಮ್ಮ ಹಿರಿಯರಿಗೆ ತರ್ಪಣ ನೀಡಿ. ಈ ದಿನ ಬಡವರಿಗೆ ಅನ್ನದಾನ, ಕಪ್ಪು ಎಳ್ಳು ಅಥವಾ ವಸ್ತ್ರದಾನ ಮಾಡುವುದು ಬಹಳ ಒಳ್ಳೆಯದು. ಸೂರ್ಯ ಅಷ್ಟೋತ್ತರ ಅಥವಾ ಗಾಯತ್ರಿ ಮಂತ್ರವನ್ನು ಪಠಿಸಿ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಭಾರತದಲ್ಲಿ ಗ್ರಹಣ ಕಾಣಿಸದ ಕಾರಣ ಆಹಾರ ಸೇವನೆಗೆ ಅಥವಾ ಗರ್ಭಿಣಿಯರಿಗೆ ಯಾವುದೇ ಕಟ್ಟುನಿಟ್ಟಿನ ನಿರ್ಬಂಧಗಳಿಲ್ಲ. ಆದರೆ ಧಾರ್ಮಿಕವಾಗಿ ಅಮಾವಾಸ್ಯೆ ಇರುವುದರಿಂದ ಸಾತ್ವಿಕ ಆಹಾರ ಸೇವನೆ ಉತ್ತಮ. ಫೆಬ್ರವರಿ 17ರ ಅಮಾವಾಸ್ಯೆ ಮತ್ತು ಗ್ರಹಣದ ಸಂದರ್ಭದಲ್ಲಿ ನಕಾರಾತ್ಮಕ ಶಕ್ತಿಗಳು ಅಥವಾ ಮಂತ್ರತಂತ್ರಗಳ ಪ್ರಭಾವ ಹೆಚ್ಚಿರುತ್ತದೆ ಎಂಬ ಭಯ ಅನೇಕರಲ್ಲಿ ಇರುತ್ತದೆ. ಇವುಗಳಿಂದ ನಿಮ್ಮನ್ನು ಮತ್ತು ನಿಮ್ಮ ಮನೆಯನ್ನು ರಕ್ಷಿಸಿಕೊಳ್ಳಲು ಈ ಕ್ರಮಗಳನ್ನು ಅನುಸರಿಸಬೇಕು. ಮೊದಲನೇದಾಗಿ, ಅಮಾವಾಸ್ಯೆಯ ದಿನ ಮನೆಯನ್ನು ಒರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಒರೆಸಿ. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಶಕ್ತಿ ಹೊಂದಿದೆ. ಎರಡನೇದು, ಸಂಜೆ ಸಮಯದಲ್ಲಿ ಸಾಂಬ್ರಾಣಿ ಅಥವಾ ಬೇವು ಮತ್ತು ಕರ್ಪೂರದ ಧೂಪವನ್ನು ಇಡೀ ಮನೆಗೆ ತೋರಿಸಿ. ಇದು ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಹೊರಹಾಕುತ್ತದೆ. ಮೂರನೇದು, ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ. ಹೊಸ್ತಿಲ ಬಳಿ ದೀಪ ಹಚ್ಚುವುದು ದುಷ್ಟ ಶಕ್ತಿಗಳ ತಡೆಯುವ ತಡೆಗೋಡೆಯಂತೆ ಕೆಲಸ ಮಾಡುತ್ತದೆ. ವ್ಯಕ್ತಿಗತ ರಕ್ಷಣೆಗಾಗಿ, ಪರ್ಸನಲ್ ಪ್ರೊಟೆಕ್ಷನಿಗಾಗಿ ಈ ಒಂದು ಸರಳ ಕ್ರಮವನ್ನು ಅನುಸರಿಸಬೇಕು. ಅದೇನು ಅಂದರೆ, ಭೂತು ಪಿಶಾಚ ನಿಕಟ ನಹಿ ಆವೆ, ಮಹಾವೀರ್ ಜಬ್ ನಾಮ ಸುನಾವೆ. ಕೇಳೇ ಇದ್ದೀರಾ ಹನುಮಾನ್ ಚಾಲೀಸಾ. ಹನುಮಂತನ ಸ್ಮರಣೆ ಇರುವಲ್ಲಿ ಯಾವುದೇ ತಂತ್ರ ಮಂತ್ರಗಳು ಕೆಲಸ ಮಾಡೋದಿಲ್ಲ. ಹಾಗಾಗಿ ಮನೆಯಲ್ಲಿ ಕನಿಷ್ಠ 11 ಬಾರಿ ಹನುಮಾನ್ ಚಾಲೀಸಾನ ಪಠನೆ ಮಾಡಬೇಕು. ಇಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನವನ್ನು ಪಡ್ಕೊಳ್ಳಿ, ಹನುಮಂತನ ಆಶೀರ್ವಾದವನ್ನು ಪಡ್ಕೊಳ್ಳಿ. ಒಂದು ಕಡೆ ಶಾಂತವಾಗಿ ಕುಳಿತು ಒಂದು ಸತಿ ನೀವು ಹನುಮಾನ್ ಚಾಲೀಸವನ್ನ ಆ ದೇವಸ್ಥಾನದಲ್ಲಿ ಓದ್ಬಿಟ್ಟು ಮನೆಗೆ ಬನ್ನಿ. ನಿಜಕ್ಕೂ ಯಾವುದೇ ಒಂದು ದುಷ್ಟ ಶಕ್ತಿಗಳು ನಿಮ್ಮನ್ನ ಮುಟ್ಟಕ್ಕಾಗಲ್ಲ, ಅಷ್ಟು ಪವರ್ ಇದೆ ಹನುಮಾನ್ ಚಾಲೀಸಾದಲ್ಲಿ. ಅದಾದ್ಮೇಲೆ ಕೈಗೆ ಕಪ್ಪು ದಾರವನ್ನ ಕಟ್ಕೊಳ್ಬೋದು. ಆದ್ರೆ ಅದನ್ನು ಕ್ರಮಬದ್ಧವಾಗಿ ನಾವು ಕಟ್ಕೊಳ್ಬೇಕು. ಹೇಗೆ ಅಂದ್ರೆ, ಒಂದು ಕಪ್ಪು ದಾರವನ್ನ ಹನುಮಂತನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಅಲ್ಲಿ ಪೂಜೆಯನ್ನ ಮಾಡಿಸಿ ಆ ಪಾದದ ಹತ್ರ ಇಟ್ಟು ಪೂಜೆಯನ್ನ ಮಾಡ್ಕೊಡ್ತಾರೆ ಅರ್ಚಕರು. ಅದನ್ನ ನಿಮ್ಮ ಬಲಗೈಗೆ ಕಟ್ಕೊಳ್ಬೇಕು. ಕಟ್ಕೊಂಡು 48 ದಿನ ಮಾತ್ರ ನಿಮ್ ಕೈಯಲ್ಲಿರ್ಬೇಕು. 48 ದಿನ ಆದ್ಮೇಲೆ ಅದನ್ನ ಬಿಚ್ಚಿ ಯಾರೂ ಓಡಾಡ್ದಲೇ ಇರುವಂತ ಜಾಗದಲ್ಲಿ ಅಥವಾ ಯಾರ ಕೈಗೂ ಆ ಒಂದು ದಾರ ಸಿಗಬಾರ್ದು, ಆ ರೀತಿ ನೀವು ಒಂದು ಗುಂಡಿ ತೋಡ್ಬಿಟ್ಟು ಸಣ್ಣದಾಗಿ ಒಂದು ಗುಂಡಿ ತೋಡಿ ಆ ಒಂದು ದಾರವನ್ನ ಹಾಕಿ ಮುಚ್ಚಬೇಕು. ಯಾರ ಕೈಗೂ ಸಿಗಬಾರ್ದು. ನಾವು ಯಾವುದೇ ಒಂದು ದಾರ ಆಗ್ಲಿ ಯಂತ್ರ ಆಗ್ಲಿ ಏನೇ ಒಂದು ಕಟ್ಕೊಂಡಿರ್ತೀವಲ್ಲ ಕೈಗೆ, ಅದು ಯಾರಿಗೂನು ಬೇರೊಬ್ರಿಗೆ ಅದು ಸಿಗ್ಬಾರ್ದು. ಅದನ್ನ ಮಣ್ಣಲ್ಲಿ ಹಾಕಿ ಮುಚ್ಚಿಬಿಡಿ, ಯಾರಿಗೂ ಸಿಗ್ದಂಗೆ. ಇನ್ನ ಶಕ್ತಿಶಾಲಿ ದೈವವಾದ ನರಸಿಂಹ ಸ್ವಾಮಿ ದೇವರ ಸ್ಮರಣೆ ಮಾಡುವುದರಿಂದ ಶತ್ರುಬಾಧೆ ಮತ್ತು ಮಾಟಮಂತ್ರದ ಭಯ ದೂರವಾಗುತ್ತದೆ. ಇನ್ನ ನಾಲ್ಕನೇದು, ಯಾವುದೇ ಒಂದು 4 ರಸ್ತೆಗಳು ಕೂಡುವ ಜಾಗ, 3 ರಸ್ತೆಗಳು ಕೂಡುವ ಜಾಗ, ಇಂಥ ಜಾಗದಲ್ಲಿ ಓಡಾಡ್ಬೇಕಾದ್ರೆ, ಅದರಲ್ಲೂ ರಾತ್ರಿ ಹೊತ್ತು ರಾತ್ರಿ ಸಮಯದಲ್ಲಿ ಓಡಾಡ್ಬೇಕಾದ್ರೆ ತುಂಬಾನೇ ಎಚ್ಚರ ವಹಿಸಿ ಓಡಾಡ್ಬೇಕು. ಯಾಕೆಂದ್ರೆ ಅಲ್ಲಿ ತಂತ್ರಕ್ರಿಯೆಗಳ ವಸ್ತುಗಳನ್ನ ಇಟ್ಟಿರ್ತಾರೆ. ಹಂಗಾಗಿ ನಾವು ಅದನ್ನ ತುಣಿದಾಗ ಅದು ನಮ್ಗೆ ತುಂಬಾನೇ ಅಪಾಯ. ಹಂಗಾಗಿ ನೋಡ್ಕೊಂಡು ಓಡಾಡ್ಬೇಕು. ಆದಷ್ಟು ಈ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ನಾವು ಆದಷ್ಟು ರಾತ್ರಿ ಒಂದು 7:30 8 ಗಂಟೆ ಸಮಯದಲ್ಲಿ ಓಡಾಡೋದನ್ನ ಅವಾಯ್ಡ್ ಮಾಡ್ಬೇಕು. ಐದನೇದಾಗಿ, ಈ ದಿನ ಯಾರೇ ಆಗ್ಲಿ ಯಾವುದೇ ಒಂದು ಸಿಹಿ ಪದಾರ್ಥ ಅಥವಾ ಏನೋ ಒಂದು ಪ್ರಸಾದ ಅಂತ ಹೇಳಿ ನಮಗೆ ಕೊಡ್ತಾರೆ, ಅದು ಯಾವುದನ್ನು ನಾವು ಸೇವಿಸಬಾರ್ದು. ಯಾರಿಗ್ ಗೊತ್ತು, ನಮ್ಮ ಜೊತೆನೇ ಇದ್ಕೊಂಡು ನಮಗೇನೆ ಕೇಡು ಬಯಸೋ ಜನಗಳು ಇವತ್ತಿನ ಕಾಲದಲ್ಲಿ ತುಂಬಾ ಇದ್ದಾರೆ. ಹಂಗಾಗಿ ಆದಷ್ಟು ನಾವು ತುಂಬಾ ಜಾಗೃತೆಯಿಂದ ಇರ್ಬೇಕು. ಈ ದಿನ ಅಂತೂ ಯಾರ ಹತ್ರನೂ ಏನು ಇಸ್ಕೊಳ್ಬೇಡಿ, ತುಂಬಾನೇ ಎಚ್ಚರದಿಂದ ಇರಿ. ಇನ್ನ ಮುಖ್ಯವಾಗಿ ಒಂದು ನಿಂಬೆ ಹಣ್ಣ ತೆಗೆದುಕೊಂಡು ಮನೆಯ ಹೊಸ್ತಿಲ ಹತ್ರ ಬನ್ನಿ. ಮನೆಯಿಂದ ಆಚೆ ಕಡೆ ಬರ್ಬೇಕು. ಹೊಸ್ತಿಲು ದಾಟಿ ಆಚೆ ಕಡೆ ಬಂದು ನಿಂತ್ಕೊಂಡು ಅದನ್ನ ನಿಮ್ಮ ತಲೆಯ ಸುತ್ತ 3 ಬಾರಿ ನಿವಳಿಸ್ಬೇಕು. ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ 3 ಬಾರಿ ನಿವಳಿಸಿ ಅದನ್ನ ಎಡಗಾಲಿನಲ್ಲಿ ತುಳಿಬೇಕು. ತುಳಿದಾಗ ನಿಂಬೆಹಣ್ಣು 2 ಹೋಳಾಗುತ್ತೆ. ಆ ಹೋಳುಗಳನ್ನ ದೂರಕ್ಕೆ ಎಸಿಬೇಕು. ಯಾರು ಓಡಾಡ್ದಲ್ಲೇ ಇರುವಂತ ಜಾಗಕ್ಕೆ ಅದನ್ನ ಹಾಕ್ಬಿಡ್ಬೇಕು. ಅದಾದ್ಮೇಲೆ ಮನೆ ಒಳಗಡೆ ಬಂದು ಕೈಕಾಲು ಮುಖವನ್ನೆಲ್ಲ ತೊಳೆದು ದೇವರಿಗೆ ಧೂಪವನ್ನ ಹಚ್ಬೇಕು. ಇದು ನಮ್ಮ ಮೇಲಿರುವ ದೃಷ್ಟಿದೋಷ ಮತ್ತು ನಕಾರಾತ್ಮಕತೆಯನ್ನು ಕಳೆಯುತ್ತದೆ. ನೆನಪಿಡಿ ವೀಕ್ಷಕರೇ, ಸೂರ್ಯನಿಗೆ ಗ್ರಹಣ ಹಿಡಿದರೂ ಅದು ತಾತ್ಕಾಲಿಕ. ಹಾಗೆಯೇ ನಮ್ಮ ಜೀವನದಲ್ಲಿ ಕಷ್ಟಗಳು ಶಾಶ್ವತವಲ್ಲ. ಫೆಬ್ರವರಿ 17ರ ಈ ಪುಣ್ಯ ಕಾಲದಲ್ಲಿ ಹಿರಿಯರನ್ನು ಸ್ಮರಿಸಿ ದಾನ ಧರ್ಮ ಮಾಡಿ ಮತ್ತು ದೇವರ ನಾಮಸ್ಮರಣೆಯಲ್ಲಿ ಕಾಲ ಕಳೆಯಿರಿ. ದೈವ ಬಲವೊಂದಿದ್ದರೆ ಜಗತ್ತಿನ ಯಾವುದೇ ಶಕ್ತಿ ನಿಮ್ಮನ್ನು ಅಲಗಾಡಿಸಲು ಸಾಧ್ಯವಿಲ್ಲ. ಈ ಮಾಹಿತಿ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೂ ತಲುಪಲಿ. ಹಂಗಾಗಿ ವಿಡಿಯೋವನ್ನ ಈಗಲೇ ಶೇರ್ ಮಾಡಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಾಹಿತಿಗಾಗಿ ದೇಗುಲ ದಾರಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ಶುಭವಾಗಲಿ.